ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ಕೋರ್ಟ್ ಮಹತ್ವದ ತೀರ್ಪನ್ನ ಪ್ರಕಟ ಮಾಡಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಇಂಥದ್ದೊಂದು ಪ್ರಮುಖ ತೀರ್ಪನ್ನ ಇದೀಗ ಪ್ರಕಟಿಸಿದೆ. ಇದು ಪ್ರಜ್ವಲ್ ರೇವಣ್ಣನಿಗೆ ಸಂಬಂಧಪಟ್ಟ ಹಾಗೆ. ಬಂಧುಗಳೇ, ಪ್ರಜ್ವಲ್ ರೇವಣ್ಣ ನೀಚತನದ ಕೆಲಸ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾ ಇದೆ. ಓರ್ವ ಸಂಸದನಾಗಿದ್ದಂತಹ ಸಂದರ್ಭದಲ್ಲೇ, ಹಾಗೆ ಮಾಜಿ ಪ್ರಧಾನಮಂತ್ರಿಗಳ ಮೊಮ್ಮಗನಾಗಿದ್ದಂತ ಆ ಮನುಷ್ಯ ಮಾಡಿದಂತ ನೀಚತನ ಇದೆಯಲ್ಲ, ಯಾರೂ ಕೂಡ ಸಮರ್ಥನೆಯನ್ನ ಮಾಡಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಕೆಲಸವನ್ನ ಕೇಳಿಕೊಂಡು ಅಥವಾ ಸಹಾಯವನ್ನ ಕೇಳಿಕೊಂಡು ಬಂದಂತ ಮಹಿಳೆಯರನ್ನ ತನ್ನ ಸ್ವಾರ್ಥಕ್ಕೋಸ್ಕರ ಬಳಸಿಕೊಂಡಂತ ಆ ನೀಚ ಅದನ್ನ ವಿಡಿಯೋವನ್ನ ಕೂಡ ಮಾಡಿಟ್ಕೊಂಡಿದ್ದ. ಅದಾದ ಬಳಿಕ ಏನೆಲ್ಲ ಬೆಳವಣಿಗೆ ಆಗಿತ್ತು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅಂತಿಮವಾಗಿ ಈ ಪ್ರಜ್ವಲ್ ರೇವಣ್ಣನನ್ನ ಯಾರೂ ಕೂಡ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಇಂತಹ ಪ್ರಜ್ವಲ್ ರೇವಣ್ಣ ವಿರುದ್ಧ 4 ಪ್ರಕರಣ ದಾಖಲಾಗಿತ್ತು. ಇದೀಗ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಜ್ವಲ್ ರೇವಣ್ಣ ಅತ್ಯಾಚಾರಿ ಅಥವಾ ಆ ಪ್ರಕರಣದಲ್ಲಿ ದೋಷಿ ಅಂತ ಹೇಳಿ ತೀರ್ಪು ಪ್ರಕಟ ಆಗಿದೆ. ನಾವೆಲ್ಲರೂ ಕೂಡ ಬಹಳ ಮೆಚ್ಚಬೇಕಾದಂತ ವಿಚಾರ ಅಂದ್ರೆ, ಕೇವಲ 7 ತಿಂಗಳಲ್ಲಿ ವಿಚಾರಣೆಯನ್ನ ಮುಗಿಸಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಇಂಥದ್ದೊಂದು ತೀರ್ಪನ್ನ ಪ್ರಕಟ ಮಾಡಿದೆ. ಒಂದ್ ರೀತಿಯಲ್ಲಿ ದಾಖಲೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಮ್ಮಲ್ಲಿ ಕೋರ್ಟ್ ಪ್ರೊಸೀಜರ್ ಎಲ್ಲವನ್ನು ಕೂಡ ಗಮನಿಸ್ತಾ ಇರ್ತೀವಿ. ಈ ಟ್ರಯಲ್ ಆಗುವಂತಕ್ಕೆ ಸಮಯ ಹಿಡಿಯೋದು, ಸುದೀರ್ಘವಾದಂತ ವಿಚಾರಣೆ ಅಂಥದ್ದೆಲ್ಲವೂ ಕೂಡ ಆಗಿ ಆಗಿ ಎಷ್ಟೋ ಸಂದರ್ಭದಲ್ಲಿ ಅನ್ಯಾಯ ಆದಂಥವರಿಗೆ ನ್ಯಾಯ ಸಿಗೋದು ತಡವಾಗತ್ತೆ, ಇನ್ನು ಬೇರೆ ಸಂದರ್ಭದಲ್ಲಿ ನ್ಯಾಯ ಸಿಗೋದೇ ಇಲ್ಲ ಅಂತ ಪರಿಸ್ಥಿತಿ ಎಲ್ಲವೂ ಕೂಡ ಉದ್ಭವ ಆಗುತ್ತೆ. ಆದ್ರೆ ಈ ಪ್ರಕರಣದಲ್ಲಿ ಮಾತ್ರ ಕೇವಲ 7 ತಿಂಗಳಲ್ಲಿ ವಿಚಾರಣೆಯನ್ನ ಮುಗಿಸಿ ಅಂತಿಮವಾಗಿ ತೀರ್ಪನ್ನ ಪ್ರಕಟ ಮಾಡಲಾಗಿದೆ. ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಯಿತು ಆ ವಿಚಾರವನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ 30ನೇ ತಾರೀಕು ತೀರ್ಪು ಪ್ರಕಟ ಆಗಬೇಕಿತ್ತು. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರಾಗಿರುವಂತಹ ಸಂತೋಷ್ ಗಜಾನನ ಭಟ್ ಈ ತೀರ್ಪನ್ನ ಪ್ರಕಟ ಮಾಡಬೇಕಿತ್ತು. ಹೀಗಾಗಿ 30ನೇ ತಾರೀಕಿನಂತ ಎಲ್ಲರ ಚಿತ್ತವೂ ಕೂಡ ನೆಟ್ಟಿತ್ತು. ಆದ್ರೆ ಅವರು ಇನ್ನೊಂದಷ್ಟು ಸ್ಪಷ್ಟನೆಯನ್ನ ಕೇಳಿ ಎರಡೂ ಕಡೆಯವರ ವಕೀಲರಿಗೆ ಇನ್ನೊಂದಷ್ಟು ಕ್ಲಾರಿಟಿಯನ್ನ ಕೇಳಿದ್ರು. ಆ ಕಾರಣಕ್ಕಾಗಿ ಇವತ್ತಿಗೆ ದಿನಾಂಕವನ್ನ ನಿಗದಿಪಡಿಸಲಾಗಿತ್ತು. ಅಂತಿಮವಾಗಿ ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತನ್ನ ತೀರ್ಪನ್ನ ಪ್ರಕಟ ಮಾಡಿದೆ. ಅಂದ್ರೆ ಈ ಪ್ರಕರಣದಲ್ಲಿ, ಅಂದ್ರೆ ಮನೆಗೆಲಸದ ಮಹಿಳೆಯ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಪ್ರಜ್ವಲ್ ರೇವಣ್ಣ ಅಪರಾಧಿ ಅಂತ ಹೇಳಿ ಅಥವಾ ದೋಷಿ ಅಂತ ಹೇಳಿ ಇದೀಗ ಸ್ಪಷ್ಟವಾದಂತ ತೀರ್ಪನ್ನ ಪ್ರಕಟ ಮಾಡಿದೆ. ನಾಳೆ ಶಿಕ್ಷೆಯ ಪ್ರಮಾಣ ನಿಗದಿ ಆಗತ್ತೆ. ಸಾಧಾರಣವಾಗಿ ಇಂತಹ ಅತ್ಯಾಚಾರ ಪ್ರಕರಣದಲ್ಲಿ ಅಂದ್ರೆ ಕನಿಷ್ಠ ಅಂದ್ರೆ 10 ವರ್ಷ ಶಿಕ್ಷೆ ಆಗತ್ತೆ, ಇಲ್ಲ ಅಂತಂದ್ರೆ ಜೀವಾವಧಿ ಶಿಕ್ಷೆ ಆಗುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಅಂದ್ರೆ ಕನಿಷ್ಠ ಅಂದರೂ ಕೂಡ 10 ವರ್ಷದಿಂದ 14 ವರ್ಷಗಳ ಕಾಲ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜೈಲಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗತ್ತೆ. ಹಾಗಾದ್ರೆ ಯಾವ ಆಧಾರದ ಮೇಲೆ ಇಲ್ಲಿ ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆ ಆಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಇಲ್ಲಿ BK Singh ನೇತೃತ್ವದಲ್ಲಿ ಒಂದು SIT ಅನ್ನ ರಚನೆ ಮಾಡಲಾಗಿತ್ತು. ಅವರು ಬಹಳ ಅಚ್ಚುಕಟ್ಟಾಗಿ ಸಾಕ್ಷಿ ಸಂಗ್ರಹವನ್ನ ಮಾಡುವಲ್ಲಿ ಯಶಸ್ವಿಯಾದ್ರು. ಅದಾದ ಬಳಿಕ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೂಡ ಬಹಳ ಅಚ್ಚುಕಟ್ಟಾಗಿ ಕೆಲಸವನ್ನ ಮಾಡಿದ್ರು. ಅದೆಲ್ಲದಕ್ಕಿಂತಲೂ ಮಿಗಿಲಾಗಿ ಇಲ್ಲಿ ದೂರು ಕೊಟ್ಟಿದ್ದು ಓರ್ವ ಮನೆಗೆಲಸ ಮಾಡ್ತಿದ್ದಂತ ಮಹಿಳೆ. ಆ ಮಹಿಳೆ ತನ್ನ ಹೇಳಿಕೆಯನ್ನ ಬದಲಿಸಲಿಲ್ಲ.
ಆ ಮಹಿಳೆಯನ್ನ ಕಿಡ್ನಾಪ್ ಕೂಡ ಮಾಡಲಾಗಿತ್ತು. ಆದ್ರೆ ಆ ಮಹಿಳೆ ಯಾವುದಕ್ಕೂ ಕೂಡ ಅಂಜಲಿಲ್ಲ, ತನ್ನ ಹೇಳಿಕೆಗೆ ಗಟ್ಟಿಯಾಗಿ ನಿಂತ್ಕೊಂಡ್ರು. ಜೊತೆಗೆ ಕೋರ್ಟ್ನಲ್ಲಿ ಅಷ್ಟೇ ಧೈರ್ಯದಿಂದ ಅವರು ಹೇಳಿಕೆಯನ್ನ ಕೊಟ್ರು. ಜೊತೆಗೆ ತಾವು ಮಾಡಿದಂತ ಆರೋಪಕ್ಕೆ ತುಂಬಾ ಸ್ಟ್ರಿಕ್ ಆಗಿ ನಿಂತ್ಕೊಂಡ್ರು ಆ ಮಹಿಳೆ. ಆ ಮಹಿಳೆ ಅವತ್ತು ಆ ಪರಿಯಾಗಿ ಧೈರ್ಯವನ್ನ ಪ್ರದರ್ಶಿಸಿದಂತ ಕಾರಣಕ್ಕಾಗಿ ಆ ಮಹಿಳೆಗೆ ಇವತ್ತು ನ್ಯಾಯ ಸಿಗುವಂತಾಗಿದೆ. ಇನ್ನು ಯಾವ್ಯಾವ ರೀತಿಯಲ್ಲಿ ಕೋರ್ಟ್ಗೆ ಸಾಕ್ಷಿ ಎಲ್ಲವನ್ನು ಕೂಡ ಸಲ್ಲಿಕೆ ಮಾಡಿದ್ರು ಅಂತ ಗಮನಿಸ್ತಾ ಹೋಗೋದಾದ್ರೆ, 100ಕ್ಕೂ ಅಧಿಕ ಸಾಕ್ಷಿಯನ್ನ ಇಲ್ಲಿ ಕೋರ್ಟ್ ಮುಂದೆ ಇಡಲಾಗಿತ್ತು. ಅದರಲ್ಲಿ 26ಕ್ಕೂ ಅಧಿಕ ಸಾಕ್ಷಿಗಳನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಇದು ಇಲ್ಲಿ ಬೇಕಾದಷ್ಟು ಆಗೋಯ್ತು ಒಂದು ವಿಚಾರ. ಮತ್ತೊಂದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 100ಕ್ಕೂ ಅಧಿಕ ದಾಖಲೆಯನ್ನ ಕೋರ್ಟ್ ಮುಂದೆ ಇಡಲಾಗಿತ್ತು. ಅದರಲ್ಲಿ ಬಹುತೇಕ ದಾಖಲೆಗಳೆಲ್ಲವೂ ಕೂಡ ಸ್ಪಷ್ಟವಾದಂತ ಸಾಕ್ಷಿ ರೂಪವನ್ನ ಪಡೆದುಕೊಂಡು, ಇದು ಒಂದು ವಿಚಾರ. ಮತ್ತೊಂದು, ನಾನು ಆಗ್ಲೇ ಹೇಳಿದ ಹಾಗೆ ಮಹಿಳೆಯ ಹೇಳಿಕೆ, ಪ್ರತಿ ಪ್ರಕರಣದಲ್ಲೂ ಕೂಡ ಸಂತ್ರಸ್ತ ಮಹಿಳೆಯರ ಹೇಳಿಕೆ ಪ್ರಮುಖ ಆಗತ್ತೆ. ಇಲ್ಲೂ ಕೂಡ ಸಂತ್ರಸ್ತ ಮಹಿಳೆ ಕೋರ್ಟ್ ಮುಂದೆ ಕೊಟ್ಟಂತ ಹೇಳಿಕೆ ಇದೆಯಲ್ಲ, ಅದು ಈ ಪ್ರಕರಣದಲ್ಲಿ ಇನ್ನಷ್ಟು ಗಟ್ಟಿಯಾಯಿತು. ಅಂತಿಮವಾಗಿ ಪ್ರಜ್ವಲ್ ರೇವಣ್ಣ ಎನ್ನುವಂತಹ ಕಾಮುಕನಿಗೆ, ಪ್ರಜ್ವಲ್ ರೇವಣ್ಣ ಎನ್ನುವಂತ ನೀಚನಿಗೆ ಶಿಕ್ಷೆ ಪ್ರಕಟ ಆಗಿದೆ. ಬಂಧುಗಳೇ, ನಿಮ್ಮಲ್ಲಿ ಎಷ್ಟೋ ಜನರಿಗೆ ಅನ್ಸುತ್ತೆ ಪತ್ರಿಕೋದ್ಯಮ ಅಂದ್ರೆ ಈ ರೀತಿಯಾದಂತಹ ಪದವನ್ನ ಬಳಸಬಾರ್ದು, ಇದು ತೀರಾ ಅತಿರೇಕ ಆಗುತ್ತೆ ಅಂತ ಹೇಳಿ. ಆದ್ರೆ ಒಂದಷ್ಟು ಸಂದರ್ಭದಲ್ಲಿ ಇಂತಹ ಪದವನ್ನ ಬಳಸಬೇಕಾಗತ್ತೆ. ಪ್ರಜ್ವಲ್ ರೇವಣ್ಣ ಮಾಡಿದಂತ ಕೆಲಸ ಇದೆಯಲ್ಲ, ಅದು ಸಾಮಾನ್ಯ ಅಂತೂ ಅಲ್ವೇ ಅಲ್ಲ. ಅದಕ್ಕಿಂತ ನೀಚತನದ ಪರಮಾವಧಿ ಇನ್ನೊಂದಿರೋದಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಈ ಪ್ರಕರಣ ಏನು, ಇದರ ಹಿನ್ನೆಲೆಯನ್ನ ಚುಟುಕಾಗಿ ಹೇಳ್ತೀನಿ, ಆಗ ನಿಮಗೆಲ್ಲವೂ ಕೂಡ ಅರ್ಥ ಆಗ್ತಾ ಹೋಗುತ್ತೆ. ಬಂಧುಗಳೇ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟಂತ ಒಂದಷ್ಟು ವಿಡಿಯೋಗಳೆಲ್ಲವೂ ಕೂಡ ಹರಿದಾಡೋದಕ್ಕೆ ಶುರುವಾಗುತ್ತೆ. ಆಗ ಅದು ರಾಜಕೀಯ ಷಡ್ಯಂತ್ರ ಹಾಗೆ ಹೀಗೆ ಅಂತ ಚರ್ಚೆ ನಡೆಯೋಕೆ ಶುರುವಾಗುತ್ತೆ. ಪ್ರಜ್ವಲ್ ರೇವಣ್ಣ ಕುಟುಂಬಸ್ಥರು ಕೂಡ ನೀಚನನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಅಂತಿಮವಾಗಿ ಪ್ರಜ್ವಲ್ ರೇವಣ್ಣ ಚುನಾವಣೆ ಎಲ್ಲವನ್ನೂ ಕೂಡ ಫೇಸ್ ಮಾಡಿ ಕೊನೆಗೆ ದೇಶವನ್ನೇ ಬಿಟ್ಟು ಪರಾರಿ ಆಗಿಬಿಡ್ತಾನೆ ಆತ. ಅದಾದ ಬಳಿಕ ಜರ್ಮನಿ, ಇಂಗ್ಲೆಂಡ್ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಸುತ್ತಾಡಿ ಒಂದು ವಿಡಿಯೋ ಹೇಳಿಕೆಯನ್ನ ದಾಖಲಿಸ್ತಾನೆ, ನಾನು SIT ಮುಂದೆ ಹಾಜರಾಗ್ತೀನಿ ಅಂತ ಹೇಳಿ. ಅದಾದ ಬಳಿಕ ಆತ SIT ಮುಂದೆ ಹಾಜರಾಗ್ತಾನೆ. ಅಂತಿಮವಾಗಿ ಪ್ರಜ್ವಲ್ ರೇವಣ್ಣನ ಬಂಧಿಸಲಾಗುತ್ತೆ. ಇದರ ನಡುವೆಯೇ ಪ್ರಜ್ವಲ್ ರೇವಣ್ಣ ವಿರುದ್ಧ ಹೊಳೆನರಸೀಪುರ ಠಾಣೆಯಲ್ಲಿ ಮನೆಗೆಲಸ ಮಾಡುವಂತ ಮಹಿಳೆಯೊಬ್ಬರು ದೂರನ್ನ ಕೊಟ್ಟಿದ್ರು. ಆ ಮಹಿಳೆಗೆ ಸಂಬಂಧಪಟ್ಟಂತ ವಿಡಿಯೋ ಕೂಡ ವೈರಲ್ ಆಗಿತ್ತು. ಆ ಮಹಿಳೆ ಆ ವಿಡಿಯೋದಲ್ಲಿ ಪರಿಪರಿಯಾಗಿ ಬೇಡ್ಕೊಳ್ತಾರೆ, ನಾನು ನಿನಗೆ ಅನ್ನ ಹಾಕಿದ್ದೇನೆ, ನಾನು ನಿನಗೆ ತಾಯಿ ಸಮಾನ, ನಾನು ನಿನ್ನ ಅಪ್ಪನಿಗೆ ಸೇವೆ ಮಾಡಿದ್ದೇನೆ ಅಂತ ಹೇಳಿ. ಆದ್ರೆ ಪ್ರಜ್ವಲ್ ರೇವಣ್ಣ ಅದ್ಯಾವುದನ್ನೂ ಕೂಡ ಕೇಳೋದಿಲ್ಲ. ಆ ವಿಡಿಯೋನ ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಆತ ತೀರಾ ಕೆಟ್ಟ ರೀತಿಯಲ್ಲಿ ವರ್ತನೆಯನ್ನ ತೋರ್ತಾನೆ, ಆ ಮಹಿಳೆಯನ್ನ ಬಳಸಿಕೊಳ್ಳೋದಕ್ಕೆ ಹಪಾಪಿಯನ್ನ ತೋರ್ತಾನೆ. ಹೆಚ್ಚು ಕಡಿಮೆ ಪ್ರಜ್ವಲ್ ರೇವಣ್ಣಗಿಂತ ಎಷ್ಟೋ ವಯಸ್ಸಿನಲ್ಲಿ ದೊಡ್ಡದಾಗಿರುವಂತಹ ಮಹಿಳೆ, ಮನೆಗೆಲಸ ಮಾಡ್ತಿದ್ದಂತ ಮಹಿಳೆ, ಆದ್ರೆ ಆ ಮಹಿಳೆಯನ್ನು ಕೂಡ ಬಿಟ್ಟಿರ್ಲಿಲ್ಲ. ಅದರ ಬದಲಾಗಿ ವಿಡಿಯೋ ಅದೆಲ್ಲವನ್ನು ಕೂಡ ಮಾಡಿಟ್ಕೊಂಡಿದ್ದ. ಆ ಮಹಿಳೆ ಹೋಗಿ ದೂರನ್ನ ದಾಖಲಿಸ್ತಾರೆ. ಯಾವಾಗ ಪ್ರಕರಣ ಇನ್ನಷ್ಟು ಸ್ಟ್ರಾಂಗ್ ಆಗೋದಕ್ಕೆ ಶುರುವಾಗುತ್ತೋ, ಪ್ರಜ್ವಲ್ ರೇವಣ್ಣ ಕುಟುಂಬದವರು ಇನ್ನೊಂದು ರೀತಿಯಲ್ಲಿ ಆಟ ಆಡ್ಬಿಡ್ತಾರೆ. ಮಗ ತಪ್ಪು ಮಾಡಿದ್ದಾನೆ, ಶಿಕ್ಷೆ ಆಗ್ಲಿ ಅಂತ ನೋಡೋದಿಲ್ಲ, ಮಗನನ್ನ ರಕ್ಷಣೆ ಮಾಡಿಕೊಳ್ಳೋದಕ್ಕೆ ಅವ್ರು ಒಂದಷ್ಟು ಪ್ರಯತ್ನವನ್ನ ಪಡ್ತಾರೆ. ಅವ್ರು ಮಾಡಿದಂತ ಕೆಲಸ ಏನು?
ರೇವಣ್ಣ, ಭವಾನಿ ರೇವಣ್ಣ ಇವರೆಲ್ಲರ ವಿರುದ್ಧವೂ ಕೂಡ ಆಗ ಆರೋಪ ಕೇಳಿ ಬಂದಿತ್ತು. ಆ ಮಹಿಳೆಯನ್ನ 9ಕ್ಕೂ ಅಧಿಕ ಮಂದಿ ಸೇರಿ ಕಿಡ್ನಾಪ್ ಮಾಡಿ ತೋಟದ ಮನೆಯೊಂದರಲ್ಲಿ ಇಡುವಂತ ಕೆಲಸವನ್ನ ಮಾಡಿದ್ರು. ಆ ಮಹಿಳೆಗೆ ಹೆದರಿಸುವಂತ ಕೆಲಸವನ್ನ ಮಾಡಿದ್ರು. ಆ ಮಹಿಳೆಯಿಂದ ಬೇರೆ ರೀತಿಯಾದಂತಹ ಹೇಳಿಕೆಯನ್ನ ಪಡೆಯುವಂತ ಕೆಲಸವನ್ನ ಮಾಡಿದ್ರು. ಅಂತಿಮವಾಗಿ SIT ಅಧಿಕಾರಿಗಳು ಆ ಮಹಿಳೆಯನ್ನ ರಕ್ಷಿಸುವಂತ ಕೆಲಸವನ್ನ ಮಾಡಿದ್ರು. ಕೊನೆಯದಾಗಿ ಆ ಮಹಿಳೆ ಕೂಡ ಗಟ್ಟಿಯಾಗಿ ನಿಂತ್ಕೊಳ್ತಾರೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರೇವಣ್ಣ, ಭವಾನಿ ರೇವಣ್ಣ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿತ್ತು. ರೇವಣ್ಣ ಅರೆಸ್ಟ್ ಆಗಿ ಅದಾದ ಬಳಿಕ ಜಾಮೀನಿನ ಮೇಲೆ ಹೊರಗಡೆ ಬರ್ತಾರೆ. ಭವಾನಿ ರೇವಣ್ಣ ಅರೆಸ್ಟ್ ಆಗ್ಲಿಲ್ಲ, ನಿರೀಕ್ಷಣಾ ಜಾಮೀನಿಗೆ ಪ್ರಯತ್ನವನ್ನ ಪಡ್ತಾ ಇದ್ರು. ಅಂತಿಮವಾಗಿ ನಿರೀಕ್ಷಣಾ ಜಾಮೀನು ಅವರಿಗೂ ಕೂಡ ಸಿಗತ್ತೆ. ಇಲ್ಲ ಅಂತಾಗಿದ್ರೆ ಭವಾನಿ ರೇವಣ್ಣ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಂಕಷ್ಟವನ್ನ ಎದುರಿಸುವಂತ ಪರಿಸ್ಥಿತಿ ಎದುರಾಗಿತ್ತು. ಕೇವಲ ಇದೊಂದು ಪ್ರಕರಣ ಮಾತ್ರ ಅಲ್ಲ, ಪ್ರಜ್ವಲ್ ರೇವಣ್ಣ ವಿರುದ್ಧ ಮನೆಗೆಲಸದ ಮಹಿಳೆಯ ಮೇಲಿನ ಅತ್ಯಾಚಾರ ಸೇರಿದಂತೆ ಒಟ್ಟು 4 ಪ್ರಕರಣ ದಾಖಲಾಗಿತ್ತು. ಸದ್ಯ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಸ್ಪಷ್ಟವಾದಂತಹ ತೀರ್ಪು ಪ್ರಕಟ ಆಗಿದೆ. ಇನ್ನು 3 ಪ್ರಕರಣಗಳು ವಿಚಾರಣೆಯ ಹಂತದಲ್ಲಿ ಇದ್ದಾವೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹಂತ ಹಂತವಾಗಿ ತೀರ್ಪು ಪ್ರಕಟ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಇದೆಲ್ಲವೂ ಕೂಡ ಇಲ್ಲಿಗೆ ಫೈನಲ್, ಮುಂದೆ ಏನಾಗುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ ಇವತ್ತು ಪ್ರಜ್ವಲ್ ರೇವಣ್ಣನ ಪರಪ್ಪನ ಅಗ್ರಹಾರ ಜೈಲಿಗೆ ಕರ್ಕೊಂಡು ಹೋಗ್ತಾರೆ. ಈಗಾಗಲೇ 1 ವರ್ಷಕ್ಕೂ ಅಧಿಕ ಪ್ರಜ್ವಲ್ ರೇವಣ್ಣ ಜೈಲಿನಲ್ಲೇ ಕಾಲ ಕಳೀತಾ ಇದ್ದಾನೆ. ಜೊತೆಗೆ ಕೋರ್ಟ್ ಹಾಲ್ನಲ್ಲೇ ಪ್ರಜ್ವಲ್ ರೇವಣ್ಣ ಇವತ್ತು ಕಣ್ಣೀರಿಟ್ಟಿದ್ದಾನೆ. ಮಾಡಿದಂತ ತಪ್ಪಿಗೆ ತೀರ್ಪು ಬರೋಕ್ಕೂ ಮುನ್ನ ಮಂತ್ರ ಪಠಿಸ್ತಾ ಇದ್ದಂತೆ. ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಅಂದ್ರೆ, ನಾವು ತಪ್ಪು ಮಾಡಿ ಮಾಡಬಾರ್ದೆಲ್ಲವನ್ನು ಕೂಡ ಮಾಡಿ ದೇವರೇ ಕಾಪಾಡು ಅಂದ್ರೆ ಸಾಧ್ಯ ಆಗೋದಿಲ್ಲ. ಕರ್ಮ ಯಾವತ್ತಿದ್ರೂ ನಾವು ಅನುಭವಿಸಲೇಬೇಕಾಗತ್ತೆ. ಪ್ರಜ್ವಲ್ ರೇವಣ್ಣ ವಿಚಾರದಲ್ಲೂ ಕೂಡ ಹಾಗೆ, ಮಾಡಬಾರ್ದೆಲ್ಲವನ್ನು ಕೂಡ ಮಾಡಿ ಜಡ್ಜ್ ಮುಂದೆ ಹೋಗಿ ಮಂತ್ರ ಪಠಿಸ್ತಾ ನಿಂತು ಬಿಟ್ರೆ ಯಾವುದೇ ಪ್ರಯೋಜನ ಆಗೋದಿಲ್ಲ. ಪ್ರಜ್ವಲ್ ರೇವಣ್ಣಗೂ ಕೂಡ ಅದೇ ಆಯ್ತು. ನಾನಾಗ್ಲೇ ಹೇಳ್ತಾ ಇದ್ದೆ, ಈಗ ಪ್ರಜ್ವಲ್ ರೇವಣ್ಣ ಮುಂದೆ ಇರುವಂತಹ ಆಯ್ಕೆಗಳೇನು? ಪ್ರಜ್ವಲ್ ರೇವಣ್ಣಗೂ ಕೂಡ ಒಂದಷ್ಟು ಆಯ್ಕೆಗಳಿದ್ದಾವೆ. ಈಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪನ್ನ ಪ್ರಕಟ ಮಾಡಿದ್ದು, ಇದಕ್ಕೆ ಹೈಕೋರ್ಟ್ ಮೆಟ್ಟಿಲನ್ನ ಏರ್ಬೋದು. ಹೈಕೋರ್ಟ್ ನಲ್ಲೂ ಕೂಡ ತನ್ನ ಪರವಾಗಿ ತೀರ್ಪು ಬಂದಿಲ್ಲ ಅಂತಂದ್ರೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರುವಂತ ಸಾಧ್ಯತೆ ಇರುತ್ತೆ. ಈ ತೀರ್ಪೇನು ಬಂದಿದೆ ಇದನ್ನ ರದ್ದುಗೊಳಿಸಿ ಎನ್ನುವ ರೀತಿಯಲ್ಲಿ. ಆದ್ರೆ ಇದು ತೀರಾ ಗಂಭೀರ ಪ್ರಕರಣ, ಅತ್ಯಾಚಾರ ಪ್ರಕರಣ, ಜೊತೆ ಕಿಡ್ನಾಪ್ ಮಾಡಿದಂತ ಆರೋಪವೂ ಕೂಡ ಇದೆ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಜೈಲು ಶಿಕ್ಷೆಯನ್ನ ಅನುಭವಿಸಲೇಬೇಕಾಗತ್ತೆ. ರಾಜಕೀಯ ಜೀವನ the end, ಇಲ್ಲಿಗೆ ಫುಲ್ ಸ್ಟಾಪ್ ಅನ್ನ ಇಡಲೇಬೇಕಾಗತ್ತೆ. ಶಿಕ್ಷೆಯನ್ನ ಅನುಭವಿಸೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಪ್ರಜ್ವಲ್ ರೇವಣ್ಣ ಮಾಡಿದಂತಹ ತಪ್ಪಿಗೆ ಆ ಕರ್ಮವನ್ನ ಅನುಭವಿಸಲೇಬೇಕಾಗತ್ತೆ. ಈಗ ನಾಳೆ ಏನಾಗುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ನಾಳೆ ಶಿಕ್ಷೆಯ ಪ್ರಮಾಣವನ್ನ ನಿಗದಿ ಮಾಡ್ತಾರೆ. ಈ ಶಿಕ್ಷೆಯ ಪ್ರಮಾಣವನ್ನ ನಿಗದಿ ಮಾಡುವ ಸಂದರ್ಭದಲ್ಲೂ ಕೂಡ ಅವರ ವಕೀಲರಿಗೆ ವಾದ ಪ್ರತಿವಾದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಆಗ ಪ್ರಜ್ವಲ್ ರೇವಣ್ಣ ನನಗೆ ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡಿ ಅಂತ ಹೇಳಿ ಮನವಿ ಮಾಡಿಕೊಳ್ಳುವಂತ ಅವಕಾಶ ಇರುತ್ತೆ. ಆದ್ರೆ ಕನಿಷ್ಠ 10 ವರ್ಷಗಳ ಕಾಲ ಶಿಕ್ಷೆ ಪ್ರಕಟವಾಗುವಂತ ಸಾಧ್ಯತೆ ಇದೆ. ಇದು ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟಂತೆ ಈ ಕ್ಷಣದ ಅಪ್ಡೇಟ್. ನಾಳೆ ಎಷ್ಟು ವರ್ಷ ಶಿಕ್ಷೆ ಆಗುತ್ತೆ ಅದನ್ನು ಕೂಡ ಗಮನಿಸೋಣ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.